ಗೃಹಲಕ್ಷ್ಮಿ 6ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇರೋರಿಗೆ ಸರ್ಕಾರದವರು ಎರಡು ಹೊಸ ರೂಲ್ಸ್ಗಳನ್ನ ತಂದಿದ್ದಾರೆ. ಈ ಒಂದು ಎರಡು ಹೊಸ ರೂಲ್ಸ್ ನಿಮ್ಗೆ ಏನಾದರೂ ಅಪ್ಲಿಕಬಲ್ ಆಗುತ್ತೆ, ನೀವೇನಾದರೂ ಎರಡು ಸಣ್ಣ ಮಿಸ್ಟೇಕ್ ಮಾಡಿದರೆ ನಿಮಗೆ ಈ ತಿಂಗಳದ್ದು ಗೃಹಲಕ್ಷ್ಮಿ ಯೋಜನೆದು 6ನೇ ಕಂತಿನ ಹಣ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಏನಕ್ಕೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ಏಡ ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಎಲ್ಲೂ ಓಡಿಸ್ತಾನೆ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು 6ನೇ ಕಂತಿನ ಹಣಕ್ಕೆ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಆದರೆ 6ನೇ ಕಂತಿನ ಹಣ ಪಡ್ಕೊಳ್ಳೋಕ್ಕಿಂತ ಮುಂಚೆ ನೀವೆರಡೆರಡು ಸಣ್ಣ ಮಿಸ್ಟೇಕ್ ಅಥವಾ ಸಣ್ಣ ಚೇಂಜಸ್ ಏನಾದರೂ ನೀವು ಮಾಡ್ಕೊಂಡಿದ್ರೆ ನಿಮಗೆ 6ನೇ ಕಂತಿನ ಹಣ ಬರೋದು ಸ್ಟಾಪ್ ಆಗುತ್ತೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದರೆ, ನೀವು ಯಾರ್ಯಾರು ಇವಾಗ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಕೊಂಡಿದ್ದೀರಾ ಅವ್ರಿಗೆ ಇವಾಗ ಈ ತಿಂಗಳದು 6ನೇ ಕಂತಿನ ಹಣ ಬರಲ್ಲ. ಯಾಕೆಂದರೆ ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿದ ತಕ್ಷಣ ಅದು ಬಂದ್ಬಿಟ್ಟು ನಿಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಆ ಒಂದು ಡೀಟೇಲ್ಸ್ ಎಲ್ಲ ಹೋಗಬೇಕಾಗುತ್ತೆ. ಅಲ್ಲಿ ಫೆಚ್ಚಾಗಿ ಅಪ್ರೂವ್ ತೊಗೊಳಕ್ಕೆ ಕೆಲವು ಟೈಮ್ ಬೇಕಾಗುತ್ತೆ. ಅದರಿಂದ ಯಾರ್ಯಾರು ತಿದ್ದುಪಡಿ ಮಾಡಿಸ್ಕೊಂಡಿರ್ತಾರೆ ಇತ್ತೀಚೆಗೆ ಕೆಲವು ವಾರಗಳ ಹಿಂದೆ ಅವ್ರಿಗೆ ಯಾರಿಗೂ ಕೂಡ 6ನೇ ಕಂತಿನ ಹಣ ಬರಲ್ಲ. ಸ್ವಲ್ಪ ದಿನಗಳಾದಮೇಲೆ ನಿಮ್ಮದೆಲ್ಲ ಅಪ್ಡೇಟ್ ಆದಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ನಂತರ ನಿಮಗೆ 6ನೇ ಕಂತಿನ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸರಿನಾ? ಮತ್ತು ಇವಾಗ ಗೃಹಲಕ್ಷ್ಮಿ ಯೋಜನೆದು ಯಾರ್ಯಾರಿಗೆ 5ನೇ ಕಂತಿನ ಹಣ ಬಂದಿರಲಿಲ್ಲ, ನಿಮ್ಗೆಲ್ಲರಿಗೂ ಕೂಡ ಒಂದು ಶುಭ ಸುದ್ದಿ ಏನಂದರೆ, ಇವತ್ತು ಎಷ್ಟೊಂದು ಜನ 5ನೇ ಕಂತಿನ ಹಣನ ರಿಸೀವ್ ಮಾಡ್ಕೊಂಡಿದ್ದಾರೆ. ಇನ್ ಕೇಸ್ ನಿಮ್ಗೇನಾದರೂ ಒಂದು ಗೃಹಲಕ್ಷ್ಮಿ ಯೋಜನೆದು 5ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಜನವರಿ 31ನೇ ತಾರೀಕಷ್ಟಲ್ಲಿ ಬರುತ್ತೆ. ಅಂದರೆ ಸರ್ಕಾರದವರು ಒಂದು ಪ್ಲ್ಯಾನ್ ಹಾಕೊಂಡಿರೋದೇನೆಂದರೆ, ಗೃಹಲಕ್ಷ್ಮಿ ಯೋಜನೆ ಹಣನ ಮೊದಲೇ ವಾರದಲ್ಲಿ ಬಿಡುಗಡೆ ಮಾಡಿಬಿಟ್ಟು ಕೊನೆಯ ವಾರದಷ್ಟರಲ್ಲಿ ಎಲ್ಲರ ಖಾತೆಗೂ ಕೂಡ ಹೋಗಬೇಕು, ಆ ರೀತಿ ಸಿಸ್ಟಮ್ನ ತಂದಿದ್ದಾರೆ. ಹೋದ ತಿಂಗಳಿಂದ ಅದು ಇಂಪ್ಲಿಮೆಂಟ್ ಆಗಿದೆ ಮತ್ತು ಈ ತಿಂಗಳಿಂದನೂ ಕೂಡ ನಡೀತಿದೆ ಆ ಒಂದು ಯೋಜನೆಯಲ್ಲಿ ಹಾಕೊಂಡಿರೋ ಒಂದು ಪ್ಲ್ಯಾನು. ಅದರಿಂದ ನೀವು ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆದು 5ನೇ ಕಂತಿನ ಹಣ ಬರುತ್ತೆ. ಮತ್ತು ಇವಾಗ 6ನೇ ಕಂತಿನ ಹಣಕ್ಕೆ ಯಾರ್ಯಾರು ವೆಯ್ಟ್ ಮಾಡ್ತಿದ್ರೆ, ಇದರಲ್ಲಿ ಇನ್ನೊಂದು ರೂಲ್ಸ್ ಏನು ಹೇಳಿರೋದಂದರೆ ಸರ್ಕಾರದವರು, ಇಲ್ಲಿ ಯಾರ್ಯಾರು ಇವಾಗ 6ನೇ ಕಂತಿನ ಹಣ ಪಡ್ಕೊಳ್ಳೋಕ್ಕಿಂತ ಮುಂಚೆ ಏನಾದರೂ ಹೊಸ್ದಾಗಿ ಇನ್ನೊಂದು ಬ್ಯಾಂಕ್ ಅಕೌಂಟ್ನ ನೀವೇನಾದರೂ ಓಪನ್ ಮಾಡಿಸ್ಕೊಂಡಿದ್ದೀರಾ ಅಂದರೆ ನಿಮಗೆ ಇಲ್ಲಿ ತೊಂದರೆ ಆಗುತ್ತೆ. ಯಾಕೆ ಅಂದರೆ ನಿಮ್ಮ ಹೊಸ್ದಾಗಿ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿಸ್ಕೋತೀರಾ ಅಂದರೆ ಅದಕ್ಕೆ ಆಧಾರ್ ಕಾರ್ಡ್ನ ಕೊಡ್ತೀರಾ, ಅವಾಗ ನಿಮಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಬ್ಯಾಂಕು ಚೇಂಜ್ ಆಗುತ್ತೆ. ಅದು ಸಿಸ್ಟಮ್ ಎಲ್ಲ ಅಪ್ಡೇಟ್ ಆಗೋಕ್ಕೆ ಕೆಲವು ಟೈಮ್ನ ತೊಗೊಳುತ್ತೆ. ಅದರಿಂದ ಇಂಥವ್ರಿಗೂ ಕೂಡ 6ನೇ ಕಂತಿನ ಹಣ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇವೆರಡು ಚೇಂಜಸ್ ನೀವೇನಾದರೂ ಮಾಡಿಲ್ಲ ಅಂದರೆ ನಿಮಗೆ ಸುಲಭವಾಗಿ 6ನೇ ಕಂತಿನ ಹಣ ಬರುತ್ತೆ. ಈ ಎರಡು ಕ್ಯಾಟಗರಿ ಅವ್ರಿಗೆ 6ನೇ ಕಂತಿನ ಹಣ ಬರೋದು ಸ್ವಲ್ಪ ಡಿಲೇ ಆಗುತ್ತೆ, ಅಥವಾ ಒಂದು ತಿಂಗಳು ಬಿಟ್ಟು ನಿಮಗೆ 7ನೇ ಕಂತಿನ ಹಣ ಹಾಕ್ಕೊಡ್ತಾರಲ್ಲ ಆವಾಗ ನಿಮಗೆ ಬರ್ಬೋದು. ಮತ್ತು ನಿಮಗೆ ಇದೇ ರೀತಿ ಏನಾದರೂ ಅಪ್ಡೇಟ್ಸ್ ಗೃಹಲಕ್ಷ್ಮಿ ಯೋಜನೆದು ಕಂಟಿನ್ಯೂಸ್ ಆಗಿ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೂಡ ಲೈಕ್ ಕೊಟ್ಬಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. Thank you.